ನೋಡಿ, ಇದು ವಿಕ್ಟೋರಿಯಾ ಹಾಸ್ಪಿಟ್ಲು. ವಿಕ್ಟೋರಿಯಾ ಹಾಸ್ಪಿಟ್ಲ್ ಹತ್ರ ನೋಡಿ, ವಿಕ್ಟೋರಿಯಾ ಹಾಸ್ಪಿಟ್ಲು ಬೆಂಗಳೂರಿಗೆ ದೊಡ್ಡ ಹಾಸ್ಪಿಟ್ಲು. ಹಾಸ್ಪಿಟ್ಲಿಂದ ಇಲ್ಲಿ ಲೆಫ್ಟು ನೋಡಿ, ಹಾಸ್ಪಿಟ್ಲಿಂದ ಲೆಫ್ಟ್ ಬರಬೇಕು. ಇಲ್ಲೆಲ್ಲ ತರಕಾರಿ ಎಲ್ಲ ಮಾರ್ತಿರ್ತಾರೆ. ಇಲ್ಲೊಂದು ಕೋಟೆ ಸಿಗುತ್ತೆ. ಆ ಕೋಟೆ ಹತ್ರನೇ ಸೈಡಲ್ಲಿ ಹೋಗ್ಬೇಕು. ಕೋಟೆ ನಿಮಗೆ ಲೆಫ್ಟ್ ಸೈಡ್ ಸಿಗುತ್ತೆ. ಎದುರುಗಡೆ ಒಂದು ಆಂಜನೇಯ temple ಸಿಗುತ್ತೆ. ಕೋಟೆ ಶ್ರೀ ಆಂಜನೇಯ ಸ್ವಾಮಿ ಸನ್ನಿಧಿ. ಇದೇ ಲೈನಲ್ಲೇ ಹೋಗ್ಬೇಕು. ನೋಡಿ, ಇಲ್ಲಿ ಬಂದರೆ ಇಲ್ಲಿ ಕುದುರೆ ಲಾಳ ಮಾರ್ತಿರ್ತಾರೆ ನೋಡಿ. ಎಲ್ಲ ಬಳಸಿರೋದೇ, ನಾನು ಇಲ್ಲಿಂದನೇ ತಗೊಂಡಿದ್ದು. ಇದು ಬಳಸಿರೋದಂತ ನಮ್ಗೆ ಹೇಗೆ ಗೊತ್ತಾಗುತ್ತೆ ಅಂದರೆ ನೋಡಿ, ಇಲ್ಲಿ ಸೌದಿರುತ್ತೆ, ಮೊಳೆ ಹೊಡೆದಿರ್ತಾರೆ, ಮೊಳೆನೂ ಅರ್ಧ ಅರ್ಧ ಇರುತ್ತೆ. ಇದು ನೂರು ರೂಪಾಯಿ, ಇದು ಇನ್ನೂರು ರೂಪಾಯಿ. ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ ತೊಗೊಳ್ಬೋದು. ನಾನು ಇಲ್ಲಿಂದನೇ ತೊಗೊಂಡು ಹೋಗಿರೋದು. ಎಲ್ಲೂ ಇಲ್ಲ, ಈ ಕೋಟೆ ಹತ್ರನೇ ನೋಡಿ, ಕೋಟೆ ಹತ್ರನೇ ಇರುತ್ತೆ ನೋಡಿ. ಇವ್ರ ಹತ್ರನೇ, ಇವ್ರದ್ದೇ ಅದು ಎದುರುಗಡೆ ಇಟ್ಟಿರೋದು. ಎಲ್ಲ ಥರ ಸಿಗುತ್ತೆ. ತಾಮ್ರದ್ದು ಕಾಲುಂಗ್ರ, ಬಳೆ, ಮಕ್ಕಳಿಗೆ ತಾಮ್ರದ ಬಳೆ ಎಲ್ಲ ಸಿಗುತ್ತೆ. ಕಪ್ಪು ದಾರ ಎಲ್ಲ. ಕೇಳಿದೆ ನಾನು, ತೊಗೊಂಡೋದ್ನಲ್ಲ, ವೀಡಿಯೋ ಮಾಡಾಕಿದ್ದೆ, ಯಾರಾದರೂ ಬಂದು ತೊಗೊಂಡೋದ್ರ ಅಂದೆ. ತುಂಬ ಏ ಚೆನ್ನಾಗಿ ತೊಗೊಂಡೋದ್ರಮ್ಮ. ಅವ್ರಿಗೆ ಕನ್ನಡ ಬರಲ್ಲ, ತಮಿಳಲ್ಲಿ ಹೇಳ್ತಿದ್ದಾರೆ. ತುಂಬ ಜನ ಬಂದು ತೊಗೊಂಡೋದ್ರಮ್ಮ, thank you ಮಾ ಅಂತ ಹೇಳ್ತಿದ್ದಾರೆ. Thanks ಅಮ್ಮ. ಮನಸ್ಫೂರ್ತಿಯಾಗಿ ದೇವ್ರಿಗಿಂತ ದೊಡ್ಡವ್ರು ಯಾರಿದ್ದಾರೆ ಅಲ್ವಾ? ಮನಸ್ಫೂರ್ತಿಯಾಗಿ ದೇವ್ರ ಕಾಲ ಹತ್ರನೇ ಇದನ್ನ ರೆಡಿ ಮಾಡಿ ಇಟ್ಟು ಒಂದು ಅರ್ಧ ಗಂಟೆ ನಾನು ಪ್ರಾರ್ಥನೆ ಮಾಡಿಕೊಂಡು ಮನೆಗೆ ಹೋಗಿ ಕಟ್ತೀನಿ. ಇದನ್ನ ನೀವು ಮನೆಯಲ್ಲೇ ಮಾಡ್ಕೊಳ್ಬೋದು. ನನಗೆ ಏನೊಂದು ಮಾಡಬೇಕಾದ್ರೂ ನಾನೊಂದು ದಿನ ಫ್ರೆಶ್ ಆಗಿದ ತಕ್ಷಣ ಬಂದು ನಮ್ಮಪ್ಪನ ನಮಸ್ಕಾರ ಮಾಡಿಕೊಂಡು ಹೋಗೋದು ನಂದು ವಾಡಿಕೆ. ಹಾಗಾಗಿ ಈ ದೇವ್ರ ಮುಂದೆನೇ ಒಂದು ಮಾಡೋಣ ಅಂತ ಹೇಳಿ ತೊಗೊಂಡು ಬಂದೆ. ಕೆಂಪು ಕಲರ್ ದಾರ ಎಲ್ರ ಮನೇಲೂ ಇರುತ್ತೆ, ಇಲ್ದಿದ್ರೆ ಒಂದು ಕೆಂಪು ಕಲರ್ ದಾರ ತಗೊಳ್ಳಿ, ಅದನ್ನ ಸ್ವಲ್ಪ ಉದ್ದ ಮಾಡ್ಕೊಳ್ಳಿ ನೋಡಿ, ಈ ಥರ ದಪ್ಪ ಮಾಡ್ಕೊಳ್ಳಿ, ನಾವು ಸುತ್ತೋ ಅಷ್ಟು ದಪ್ಪ ಮಾಡ್ಕೊಳ್ಳಿ. ಮಾರ್ವಾಡಿಗಳೆಲ್ಲ ಏನ್ ಮಾಡ್ತಾರೆ, ಇದನ್ನ ತುಂಬಾ ಪೂಜೆ ಮಾಡ್ತಾರೆ. ಆದ್ರೆ ಮಾರ್ವಾಡಿಯವ್ರು ಯಾರು ಅವ್ರ ಗುಟ್ಟನ್ ಬಿಟ್ಕೊಡಲ್ಲ ಅಲ್ವಾ? ನೀವು ನೋಡಿದ್ದೀರಾ, ಮಾರ್ವಾಡಿಯವರು ಅವ್ರ ಕಡೆಯವ್ರನ್ನ ಮಾತ್ರ ಹಚ್ಕೊಳ್ತಾರೆ, ಬೇರೆ ಜನನೆಲ್ಲ ಹಚ್ಕೊಳ್ಳಲ್ಲ. ನಾವು ಒಂದ್ಸರಿ ಗೋಲ್ಡ್ ಇಟ್ರೆ ಆ ಗೋಲ್ಡು ನಾವು ಎಷ್ಟು, ನಾನು ತುಂಬಾ ಸರಿ ಗೋಲ್ಡ್ ಇಟ್ಟಿದ್ದೀನಿ, ಈಗ್ಲೂ ಇಟ್ಟಿದ್ದೀನಿ ಗೋಲ್ಡ್ನ ಅಡ ಇಟ್ಟಿರೋದು. ತುಂಬಾ ಜನ ಅಡ ಇಟ್ಟಿರ್ತಾರೆ. ಅವರು ಏನ್ ಮಾಡ್ತಾರೆ, ನಾವು ಒಂದ್ಸರಿ ಮನೆಗ್ ತಂದು ಎಲ್ರು ಹೇಳ್ತಾರೆ ಹಾಲಲ್ಲಿ ನೆನ್ಸಿಟ್ಬಿಟ್ರೆ, ಹಾಲು ನಾವು ಕಾಪಿ ಕಾಪಿ ಮಾಡ್ಕೊಂತೀವಲ್ಲ, ಅದ್ರ ಹಾಲಲ್ಲಿ ನೆನ್ಸಿಟ್ಬಿಟ್ರೆ ತಿರ್ಗಾ ಹೋಗಲ್ಲ, ಅಡ ಇಡಕ್ಕಾಗಲ್ಲ ಅಂತ ಅಂತಾರೆ. ಅದಾಯ್ತು, ಉಪ್ಪಲ್ಲಿ ಹಾಕಿಟ್ವು, ಏನ್ ಮಾಡಿದ್ರು ಇಲ್ಲ. ಅವ್ರು ಏನ್ ಮಾಡ್ತಾರೆ ಅಂದ್ರೆ ನಾವು ಬಿಡಿಸ್ಕೊಳ್ಳೋ ಟೈಮ್ ನೋಡಿ, ಇಷ್ಟಪ್ಪ ಮಾಡ್ಕೊಂಡಿದ್ದೀನಿ, ಇಷ್ಟಪ್ಪ ಮಾಡ್ಕೊಂಡಿದ್ದೀನಿ. ಅದನ್ನ ಈ ಕಡೆ ಈ ಕಡೆ ಸುತ್ತಬೇಕು. ಆ ಇದು ಅವ್ರು ಏನ್ ಮಾಡ್ತಾರೆ, ನಾ ಅದನ್ನ ಇದನ್ನ ತ್ರಿಜೋರಿಲಿ ಇಟ್ಟಿರ್ತಾರೆ ಗುಲ್ಗಂಜಿ. ನಾನೊಂದು ವಿಡಿಯೋ ಮಾಡಿದ್ದೀನಿ ನೋಡಿ, ಆ ವಿಡಿಯೋ ಒಂದ್ ಲಕ್ಷ ಓಡ್ತಾ ಇದೆ. ನನ್ನ ಫ್ರೆಂಡೇ ಇದ್ದಾಳೆ, ಜೈನ್ರು ಮಾರ್ವಾಡಿಯವ್ರು, ನನ್ನ ಫ್ರೆಂಡೇ ಇದ್ದಾಳೆ. ಅವಳನ್ನ ನಾನು ಕೇಳಲಿಲ್ಲ, ಯಾಕಂದ್ರೆ ಕೇಳಿದ್ರೆ ಹೇಳ್ಕೊಟ್ರೆ ಪರವಾಗಿಲ್ಲ, ಅಕಸ್ಮಾತ್ ಹೇಳ್ಕೊಡದೆ ಇದ್ರೆ ಏನಾಗುತ್ತೆ, ನಮ್ಗೊಂಥರ ಬೇಜಾರು, ಅವಳಿಗೂ ಬೇಜಾರು. ಅದೆಲ್ಲ ಅವ್ರವ್ರದ್ದು ವ್ಯಾಪಾರದ್ದು ನಾವು ಕೇಳಬಾರ್ದು. ಬಿಸ್ನೆಸ್ ಎಷ್ಟಾಯ್ತು ಏನು ಅಂತ ಅವೆಲ್ಲ ಕೇಳಬಾರ್ದು. ನನ್ಗೆ ಅದು ಇಷ್ಟನೂ ಇಲ್ಲ ನನಗೆ ಕೇಳೋದಕ್ಕೆ. ಆಮೇಲೆ ಅವ್ರೇನ್ ಮಾಡ್ತಾರೆ, ಅದನ್ನ ತ್ರಿಜೋರಿಲಿ ಇಟ್ಟಿರ್ತಾರಲ್ಲ ನೋಡಿ, ಇದನ್ನ ಎರಡು ಕಡೆನೂ ಈ ತರ ಸುತ್ಕೊಂಡ್ಬಿಡ್ಬೇಕು. ಈ ತರ ಕೆಂಪು ದಾರದಲ್ಲಿ ಸುತ್ಕೊಂಡು ಗಂಟಾಕೊಂಬಿಡಿ. ಮಾರ್ವಾಡಿಯವರು ನಾವು ಚಿನ್ನ ಬಿಡಿಸ್ಕೊಬೇಕಾದ್ರೆ ತಂದು ಇದ್ರಲ್ಲಿ ಅವರು ತ್ರಿಜೋರಿಲಿ ಇಟ್ಟಿರ್ತಾರಲ್ಲ, ಇದ್ರಲ್ಲಿ ತಂದ್ಬಿಟ್ಟು ಅಮ್ಮ ತಿರ್ಗಾ ನೀನ್ ಎಲ್ಲೂ ಹೋಗ್ಬೇಡ, ನನ್ನ ಹತ್ರನೇ ಬಾ ಅಂತ ಅಂದಿರ್ತಾರೆ. ಅದಕ್ಕೆ ತಿರ್ಗಾ ನಾವು ಅವಾಗ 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 ಅಡ ಇಡೋದು ಚಿನ್ನನ. ಇಷ್ಟೇ ಮಾರ್ವಾಡಿಯವ್ರು ಮಾಡೋದು. ನಮ್ಗೆ ಎಷ್ಟು ಅನ್ಕೊಂಡ್ರು ಆ ಅಯ್ಯೋ ಇಡೋದು ಬೇಡಪ್ಪ ಇನ್ನೊಂದ್ಸರಿ ಅಂತ ಅಂದ್ರೂ ಅದು ಆಗಲ್ಲ. ತಿರ್ಗಾ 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 ಏನೊಂದು ಕಷ್ಟ ಅಂದ್ರೂ ಓಡೋಗ್ತೀವಿ ಅಲ್ವಾ. ಅವರು ಗುಟ್ಟು ಬಿಟ್ಕೊಡಲ್ಲ. ನೀವು ಬೇರೆಯವರೆಲ್ಲ ನೋಡ್ಬೋದು, ಮಾರ್ವಾಡಿ ಹೇಳಿದ್ದು ಮಾರ್ವಾಡಿ ಹೇಳಿದ್ದು ಅಂತಾರೆ. ಸಾಧ್ಯನೇ ಇಲ್ಲ. ನೀವು ಅನ್ಕೊಳ್ಬೋದು, ಇದನ್ನೊಂದನ್ನು ಯೋಚನೆ ಮಾಡಿ. ನೀವು ಮಾರ್ವಾಡಿಯವರು ನೀವು ಲಕ್ಷಾಂತರ ರೂಪಾಯಿ ವ್ಯವಹಾರ ಮಾಡಿ ಅವ್ರ ಹತ್ರ, ಅವರು ನಿಮ್ಗೊಂದ್ ಲೋಟ ನೀರ್ ಕೊಡ್ತಾರಾ? ಆ ಒಂದ್ ಲೋಟ ನೀರ್ ಕೊಡ್ತಾರಾ? ಒಂದ್ ಲೋಟ ಟೀ ಕೊಡ್ತಾರಾ? ನೀವು ಒನ್ ಅವರ್ ಅಲ್ಲ, ಒಂದ್ ದಿನ ಕೂತ್ಕೊಳ್ಳಿ ಅವ್ರ ಅಂಗಡಿಲಿ, ಲಕ್ಷಾಂತರ ರೂಪಾಯಿ ಒಡವೆ ತಗೊಳ್ಳಿ, ಲಕ್ಷಾಂತರ ರೂಪಾಯಿ ಒಡವೆ ಮಾರಿ, ಆ ಅಮ್ಮ ಟೀ ಕುಡಿತೀರಾ ಅಂತ ಕೇಳ್ಬಿಡ್ತಾರ ಅವರು. ಅವ್ರ ಮನೆ ಒಳಗ್ ಕರ್ದ್ಬಿಡ್ತಾರ ನಿಮ್ಮನ್ನ? ಸಾಧ್ಯನೇ ಇಲ್ಲ. ನೋಡಿ, ಎರಡ್ ಕಡೆನೂ ಈ ತರ ಮಾಡ್ಕೊಳ್ಳೋಣ. ಈ ತರ ಸುತ್ಕೊಂಡ್ಬಿಡೋದು, ಎರಡ್ ಕಡೆನೂ ಸುತ್ಕೊಳ್ಳೋದು. ವಿಡಿಯೋ ಸ್ವಲ್ಪ ಲೆಂತ್ ಉದ್ದ ಆಗ್ಬೋದು, ಆದ್ರೆ ಎಲ್ಲೂ ಸ್ಕಿಪ್ ಮಾಡಬೇಡಿ, ಯಾಕಂದ್ರೆ ನೀವು ಸ್ಕಿಪ್ ಮಾಡಿದ್ರೆ ಏನೂ ಗೊತ್ತಾಗಲ್ಲ. ಆಮೇಲೆ ಇದನ್ನ ನೀವು ಅಮಾವಾಸ್ಯೆ ದಿವಸ ನೀವು ಬಾಗ್ಲು ಕಟ್ಟಿ, ನಾನು ನಮ್ಮನೆಗೆ ಬಾಗ್ಲು ಕಟ್ಟಿನೇ ತೋರಿಸ್ತೀನಿ, ನಮ್ಮನೆಗೆ ಹೇಗೆ ಕಟ್ತೀನಿ ಅಂತೇಳಿ ತೋರಿಸ್ತೀನಿ ನಾನು. ತುಂಬಾ ಒಳ್ಳೇದು ಇದು. ಏನ್ ಹೇಳ್ತೀನಿ ನಾನು, ದೇವ್ರ ಹತ್ರ ಇಟ್ಬಿಟ್ಟು ನಾನು ಮಾತಾಡ್ತೀನಿ. ಎರಡು ಕಡೆನೂ ಹಿಂಗ್ ಗಂಟು ಹಾಕೊಂಬಿಡಿ.
ಈ ಥರ ನಾನು ಸುತ್ಕೊಂಡಿದ್ದೀನಿ, ಹತ್ರದಿಂದ ತೋರಿಸ್ತೀನಿ ನೋಡಿ. ಈ ಥರ ನಾನು ಸುತ್ಕೊಂಡಿದ್ದೀನಿ ಕೆಂಪು ದಾರದಲ್ಲಿ. ದೇವ್ರ ಹತ್ರ ಇರೋದೇ ನಾನು ನಾನು ಏನು ತರಲಿಲ್ಲ, ದೇವಸ್ಥಾನದಲ್ಲಿ ಎಲ್ಲ ಸಿಗುತ್ತೆ ಅಂತ ಹೇಳಿ ನಾನು ಅರ್ಶಿನ ಕುಂಕುಮ ಎಲ್ಲ ತಗೊಂಡ್, ಅರ್ಶಿನ ಎಲ್ಲ ಇಲ್ಲೇ ಸಿಗುತ್ತೆ, ನಮ್ಮ ದೇವಸ್ಥಾನ ಅಂದಮೇಲೆ ಅರ್ಶಿನ ಕುಂಕುಮ ಇದ್ದೇ ಇರುತ್ತಲ್ಲ ಅಂತೇಳಿ ನಾನು ಏನು ತರಲಿಲ್ಲ. ದೇವ್ರ ಹತ್ರ ಇರೋದೇ ದೇವ್ರು ಒಳ್ಳೇದ್ ಮಾಡ್ಲಿ ಅಂತ ಕೇಳ್ಕೊಂಡು ಅರ್ಶಿನ ಹಚ್ಚಿದ್ದೀನಿ, ಕುಂಕುಮ ಹಚ್ಚಿದ್ದೀನಿ. ಈಗ ದೇವ್ರ ಪಾದದ ಹತ್ರ ಇಟ್ಬಿಡ್ತೀನಿ. ದೇವ್ರ ಪಾದದ ಹತ್ರ ಇಟ್ಟಿದ್ದೀನಿ ನೋಡಿ, ದೇವ್ರ ಪಾದದ ಹತ್ರ ಇಟ್ಟಿದ್ದೀನಿ. ನಾನು ಏನೇ ಮಾಡಿದ್ರು ನಾನು ಫಸ್ಟ್ ಮಾಡಿಕೊಂಡು ನನಗೆ ಒಳ್ಳೇದಾದ್ಮೇಲೆ ನಾನು ಹೇಳೋದು. ಇದು ನೀವು ಒಳ್ಳೇದಾಗತ್ತಾ ಅಂತ ಒಂದು ತಪ್ಪು ಕಲ್ಪನೆ ಇಟ್ಕೊಳ್ಳೇಬೇಡಿ ಮನ್ಸಲ್ಲಿ. ಖಂಡಿತ ಒಳ್ಳೇದಾಗತ್ತೆ, ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊಳ್ತೀನಿ. ನೋಡಿ, ನಾನು ಇದಕ್ಕೆ ಮೊಳೆ ಒಡೆದು ಹಾಗೆ ತಗ್ಲಾಕೊಳ್ಳೋದು ಅಂದೆ. ನನಗೆ ಇಲ್ಲಿ ಮೊಳೆ ಒಡೆಯಕ್ಕೆ ಬಂದೋರು ಏನು ಹೇಳಿದ್ರು, ಬೇಡ ಇದಕ್ಕೇನು ಹಾನಿ ಮಾಡಬಾರ್ದು, ಅಂದರೆ ನಾವೇನು ಏಟ್ ಮಾಡಬಾರ್ದು, ಅದಕ್ಕೆ ಲಕ್ಷ್ಮೀ ಸ್ವರೂಪ ಅದು, ಅದಕ್ಕೆ ನೀವು ಮೇಲ್ ದಾರ ಕಟ್ಟಿ, ದಾರ ಕಟ್ಬಿಟ್ಟು ಈಗ ನೇತಾಕಿ ಅಂತ ಈ ಥರ ಐಡಿಯಾ ಕೊಟ್ಟರು. ಹಾಗಾಗಿ ನಾನು ಇದನ್ನ ಈ ಥರ ಮಾಡ್ಕೊಂಡಿದ್ದೀನಿ, ತೋರಿಸ್ತೀನಿ ನೋಡಿ. ನೋಡಿ ಈ ಥರ ಅವರು ನೋಡಿ ಇಲ್ಲಿ ಬಾಗ್ಲು ಬಾಗ್ಲು ಮೇಲೆ ಈ ಥರ ಮೊಳೆ ಹೊಡ್ಕೊಟ್ಟಿದ್ದಾರೆ. ಅಲ್ಲಿ ಅವ್ರು ಹೇಳಿದ್ದು ಈ ಥರ ನೀವು ತಗ್ಲಾಕಿ, ಬೇರೆ ಯಾವ ರೀತಿನೂ ಅದಕ್ಕೆ ಮೊಳೆ ಹೊಡೆಯೋದಾಗ್ಲಿ ಅವೆಲ್ಲ ಏನೂ ಮಾಡಬೇಡಿ ಅಂತ ಹೇಳಿದ್ರು. ನಾನು ಹಾಗಾಗಿ ನಾನು ಈ ಥರ ಮೊಳೆ ಹೊಡೆದು ತಗ್ಲಾಕ್ಬಿಟ್ಟು ಒಂದು ಹೂ ಇಟ್ಟು ಪೂಜೆ ಮಾಡ್ತಾ ಇದ್ದೀನಿ ನೋಡಿ. ಈ ಥರ ಬಾಗ್ಲು ಮೇಲೆ ನಾನು ಮೊಳೆ ಹೊಡೆದು ಕಟ್ಟಿದ್ದೀನಿ. ನೀವು ಅದಕ್ಕೆ ಮೊಳೆ ಹೊಡಿಬೇಡಿ, ಅದು ಲಕ್ಷ್ಮೀ ಸ್ವರೂಪ, ನಾವು ಅದಕ್ಕೇನು ಮುಟ್ಟಬಾರ್ದು, ಅಂದರೆ ಮೊಳೆ ಹೊಡೆಯೋದಾಗ್ಲಿ ಏನು ಮಾಡಬೇಡಿ. ನಾನು ಹೇಗೆ ದಾರ ಕಟ್ಟಿ ನಾನು ಹೇಗೆ ತೋರಿಸಿದ್ದೀನಿ, ಮಾಡೋಕ್ಕಿಷ್ಟ ಇರೋರು ದಯವಿಟ್ಟು ಈ ಥರ ಮಾಡಿ. ನಿಮ್ಮದು ಸ್ವಂತ ಮನೆ ಆಗಲಿ, ಬಾಡಿಗೆ ಮನೆ ಆಗಲಿ, ಇಲ್ಲ ಲೀಸ್ಗಿರೋ ಮನೆ, ಯಾವುದೇ ಮನೆಗಾಗಲಿ ಕಟ್ಬಿಟ್ಟು ನೀವು ಅಕಸ್ಮಾತು ಮನೆ ಖಾಲಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ, ನಾವು ಬೇರೆ ಮನೆಗೆ ಹೋಗ್ತಾ ಇದ್ದೀವಿ ಅಂದಾಗ ಇದನ್ನ ಮರೀದೆ ತಗೊಂಡೋಗಿ, ನೀವೆಲ್ಲ ಹೇಗೆ ತಗೊಂಡೋಗ್ತೀರಾ ಹಾಗೆ ಮರೀದೆ ತಗೊಂಡೋಗಿ ನೆಕ್ಸ್ಟ್ ಮನೇಲೂ ಆ ಥರ ಕಟ್ಕೊಳ್ಳಿ. ನೋಡಿ ಈ ಥರ ನಾನು ಇವಾಗ ಕಟ್ಟಿರೋದು.
ಈ ವಿಡಿಯೋ ಇಷ್ಟ ಆಯ್ತು ಅಂತ ತಿಳ್ಕೊಳ್ತೀನಿ. ಯಾಕಂದ್ರೆ ನಾನು ಮಾಡಿನೇ ನಿಮಗೆ ತೋರಿಸ್ತಾ ಇದ್ದೀನಿ. ಪ್ರತಿಯೊಂದು ನಾನು ಏನು ಇದೆ ನಾನು ಮಾಡಿಕೊಂಡು ನಿಮಗೆ ತೋರಿಸ್ತಾ ಇರೋದು. ನೋಡಿ, ಬಾಗ್ಲು ಮೇಲೇನೆ ಈ ಥರ ಕಟ್ಟಿ ಅದನ್ನ ಈ ಹಿಂಗೆ ಬರಬೇಕು. ಯು ಶೇಪ್ ಹೇಗಿದೆ ಹಾಗೆ ಬರಬೇಕು, ಉಲ್ಟಾ ಬರಬಾರ್ದು. ವಿಶೇಷವಾಗಿ ಪೂಜೆ ಎಲ್ಲ ಏನು ಮಾಡಬೇಡಿ. ನೀವು ಯಾವಾಗ ಪೂಜೆ ಮಾಡ್ತೀರಾ ಅವತ್ತು ಅದಕ್ಕೂ ಪೂಜೆ ಮಾಡಿ. ಆಮೇಲೆ ನೀವು ಅಮಾವಾಸ್ಯೆ ಹುಣ್ಣಿಮೆಗೆ ಒಂದು ಧೂಪ ಹಾಕ್ತಿರಲ್ಲ, ಆ ಧೂಪನ ಹೀಗೆ ಹಿಡಿದ್ರೆ ಸಾಕು. ಇನ್ನೇನು ವಿಶೇಷವಾದ ಪೂಜೆ ಎಲ್ಲ ಏನೂ ಬೇಡ. ಆದ್ರೆ ಇದೇ ತರ ಕಟ್ಟಬೇಕು, ಯು ಶೇಪಲ್ಲೇ ಕಟ್ಟಬೇಕು, ಅದೊಂದು ಮರಿಬೇಡಿ ನೀವು. ಇಷ್ಟೊತ್ತು ಈ ವಿಡಿಯೋ ನೋಡಿದ್ರಿ, ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಜೈ ಶ್ರೀರಾಮ್.